ಮೊದ್ಲು ನಮ್ಮ ಅಕ್ಕನ ಪ್ರೀತಿ ಮಾಡಿದ್ದ ರೀ ಒಂದು ಹುಡುಗ ವಿಜಯ್ ಅನ್ನೋವ. ವಿಜಯ ಅವನ ಈರಣ್ಣ ಅವನ ಹೆಸರು ವಿಜಯ್ ಅಂತ ಕರಿತಿದ್ರು. ಅವನ ಪ್ರೀತಿ ಮಾಡಿದ್ದ. ನಮ್ಮ ಅಕ್ಕ ಹದಿನೇಳು ವಯಸ್ಸಿದ್ದು. ಅದ್ರ ಸಂಬಂಧ ಕಂಪ್ಲೇಂಟ್ ಕೊಟ್ಟು ಇಬ್ಬರನ್ನು ಬೇರೆ ಮಾಡಿದ್ವಣ್ಣ. ಬೇರೆ ಮಾಡಿದ್ಮೇಲೆ ಬೆಳಗಿನ ಜಾವ ಬಂದು ಜಗಳ ತಕ್ಕೊಂಡ ಅವ ನಮ್ಮ ಜೋಡಿ. ಬೆಳಗಿನ ಜಾವ ಮೂರು ಗಂಟೆ ಬಂದು ಜಗಳ ತಕ್ಕೊಂಡ. ಜಗಳ ತಕ್ಕೊಂಡ್ಮೇಲೆ ಅನೂಪ್ ಅಂಕಲಿಗೆ ಕರ್ಸಿ ನಮ್ಮ ಅಕ್ಕ ನಮ್ಮ ಅಕ್ಕಗೆ ಎರಡೇಟು ಹೊಡೆದ್ರು ಅನೂಪ್ ಅಂಕಲ್. ಅವಾಗ್ಲಿಂದ ನಮ್ಮ ಅಕ್ಕ ಅವ್ನ ಬಿಟ್ಟಿದ್ಲಣ್ಣ. ಬಿಟ್ಟ ಮೇಲೆ ಮತ್ತು ಅವಪ್ಪ ಇದನ್ನ ಇಲ್ಲ, ನಮಗೆ ಕಿವಿ ಮಾತು ಬಂದೈತಿ, ಅವನ ಇವ್ನಿಂದ ಬೆಂಬಲ ಅದಾನಂತ ಐತಿ. ಅವ ಕಾಣವಲ್ಲ, ಎದಕ್ಕೆ ಅವನ ನಾಪತ್ತೆ ಆಗ್ಯಾನ, ಕಾಣವಲ್ಲ. ಅವ ಬೇಕು ನಮ್ಗೆ. ಅವ್ನ ಜೋಡಿ ಇವ್ನು ಹಿಡ್ಕೊಂಬರ್ಬೇಕಿತ್ತು ಸಿ ಐ ಡಿ ಅವ್ರು. ಅವ ಕಾಣವಲ್ಲ, ಎಷ್ಟು ದಿನ ಆತ. ಅದ್ರಾಗ ಬೇರೆ ಅವ್ರು ನಿರಂಜಿ ಪಿ ಎ ಅಣ್ಣ, ಅವ ನಿರಂಜಿ ಅಂಕಲ್ ಪಿ ಎ ಅವ. ಮತ್ತು ಅವನ ಅವ್ರ ಜೋಡಿ ಇರ್ಬೇಕಿತ್ತು. ಎಲ್ಲದಕ್ಕೂ ಬರ್ತಾನೆ, ಇದಕ್ಕೆ ಎದಕ್ಕೆ ಬಂದಿಲ್ಲ? ನಾಪತ್ತೆ ಆಗ್ಯಾನ ಅವ, ಎಲ್ಲದಾನಂತ ಸಿಗ್ಬೇಕಷ್ಟ.
ಇವ್ರ ಬಗ್ಗೆ ಸಿ ಐ ಡಿಗೆ ಏನ್ರಿ ಹೇಳಿದ್ರಿ ಆಫೀಸ್?
ಹೇಳೇ ಅವನು.
ಯಾರು ಪಿ ಎಮ್?
ಇದು ನಿರಂಜನ್ ಅಂಕಲ್ ಹಿರೇಮಠ ಅವ್ರ ಪಿ ಎ.
ನೀವು ಗಮನಕ್ಕೆ ತಂದಿರ ಇದನ್ನ ಅದಕ್ಕೆ ಆಫೀಸರ್ಗೆ?
ಅವ್ರಿಗೆ ಹೇಳೇ ಅಣ್ಣ, ನಾ ಹಿಂಗೆ ಕೇಸ್ ಆಗಿತ್ತು ರೀ ನಮ್ಮ ಅಕ್ಕಂದು ಮೊದ್ಲು. ಅವರಿಬ್ರು ಬೇರೆ ಮಾಡೇವ್ರಿ ನಾವು, ಅವಾಗ್ಲಿಂದ ಇವು ಪರಿಚಯನ ಆಗಲಿಲ್ಲ ನಮಗೆ ಅಂತಂದೆ ಅಷ್ಟೆ. ಮೊದ್ಲು ನಮ್ಮ ಅಕ್ಕನ ಪ್ರೀತಿ ಮಾಡಿದ್ದ ರೀ ಒಂದು ಹುಡುಗ ವಿಜಯ್ ಅನ್ನೋವ. ವಿಜಯ ಅವನ ಈರಣ್ಣ ಅವನ ಹೆಸರು ವಿಜಯ್ ಅಂತ ಕರಿತಿದ್ರು. ಅವನ ಪ್ರೀತಿ ಮಾಡಿದ್ದ. ನಮ್ಮ ಅಕ್ಕ ಹದಿನೇಳು ವಯಸ್ಸಿದ್ದು. ಅದ್ರ ಸಂಬಂಧ ಕಂಪ್ಲೇಂಟ್ ಕೊಟ್ಟು ಇಬ್ಬರನ್ನು ಬೇರೆ ಮಾಡಿದ್ವಣ್ಣ. ಬೇರೆ ಮಾಡಿದ್ಮೇಲೆ ಬೆಳಗಿನ ಜಾವ ಬಂದು ಜಗಳ ತಕ್ಕೊಂಡ ಅವ ನಮ್ಮ ಜೋಡಿ. ಬೆಳಗಿನ ಜಾವ ಮೂರು ಗಂಟೆ ಬಂದು ಜಗಳ ತಕ್ಕೊಂಡ. ಜಗಳ ತಕ್ಕೊಂಡ್ಮೇಲೆ ಅನೂಪ್ ಅಂಕಲಿಗೆ ಕರ್ಸಿ ನಮ್ಮ ಅಕ್ಕ ನಮ್ಮ ಅಕ್ಕಗೆ ಎರಡೇಟು ಹೊಡೆದ್ರು ಅನೂಪ್ ಅಂಕಲ್. ಅವಾಗ್ಲಿಂದ ನಮ್ಮ ಅಕ್ಕ ಅವ್ನ ಬಿಟ್ಟಿದ್ಲಣ್ಣ. ಬಿಟ್ಟ ಮೇಲೆ ಮತ್ತು ಅವಪ್ಪ ಇದನ್ನ ಇಲ್ಲ, ನಮಗೆ ಕಿವಿ ಮಾತು ಬಂದೈತಿ, ಅವನ ಇವ್ನಿಂದ ಬೆಂಬಲ ಅದಾನಂತ ಐತಿ. ಅವ ಕಾಣವಲ್ಲ, ಎದಕ್ಕೆ ಅವನ ನಾಪತ್ತೆ ಆಗ್ಯಾನ, ಕಾಣವಲ್ಲ. ಅವ ಬೇಕು ನಮ್ಗೆ. ಅವ್ನ ಜೋಡಿ ಇವ್ನು ಹಿಡ್ಕೊಂಬರ್ಬೇಕಿತ್ತು ಸಿ ಐ ಡಿ ಅವ್ರು. ಅವ ಕಾಣವಲ್ಲ, ಎಷ್ಟು ದಿನ ಆತ. ಅದ್ರಾಗ ಬೇರೆ ಅವ್ರು ನಿರಂಜಿ ಪಿ ಎ ಅಣ್ಣ, ಅವ ನಿರಂಜಿ ಅಂಕಲ್ ಪಿ ಎ ಅವ. ಮತ್ತು ಅವನ ಅವ್ರ ಜೋಡಿ ಇರ್ಬೇಕಿತ್ತು. ಎಲ್ಲದಕ್ಕೂ ಬರ್ತಾನೆ, ಇದಕ್ಕೆ ಎದಕ್ಕೆ ಬಂದಿಲ್ಲ? ನಾಪತ್ತೆ ಆಗ್ಯಾನ ಅವ, ಎಲ್ಲದಾನಂತ ಸಿಗ್ಬೇಕಷ್ಟ.
ಇವ್ರ ಬಗ್ಗೆ ಸಿ ಐ ಡಿಗೆ ಏನ್ರಿ ಹೇಳಿದ್ರಿ ಆಫೀಸ್?
ಹೇಳೇ ಅವನು.
ಯಾರು ಪಿ ಎಮ್?
ಇದು ನಿರಂಜನ್ ಅಂಕಲ್ ಹಿರೇಮಠ ಅವ್ರ ಪಿ ಎ.
ನೀವು ಗಮನಕ್ಕೆ ತಂದಿರ ಇದನ್ನ ಅದಕ್ಕೆ ಆಫೀಸರ್ಗೆ?
ಅವ್ರಿಗೆ ಹೇಳೇ ಅಣ್ಣ, ನಾ ಹಿಂಗೆ ಕೇಸ್ ಆಗಿತ್ತು ರೀ ನಮ್ಮ ಅಕ್ಕಂದು ಮೊದ್ಲು. ಅವರಿಬ್ರು ಬೇರೆ ಮಾಡೇವ್ರಿ ನಾವು, ಅವಾಗ್ಲಿಂದ ಇವು ಪರಿಚಯನ ಆಗಲಿಲ್ಲ ನಮಗೆ ಅಂತಂದೆ ಅಷ್ಟೆ.
ಸರಿ.